ಆ ಜಾಗವನ್ನು ಮುಟ್ಟುಗೋಲು ಹಾಕ್ಕೊಂಡು ಅದನ್ನು ಮೂಲ ಉದ್ದೇಶ ಏನಿತ್ತು ಆ ಸ್ಟುಡಿಯೋ ನಿರ್ಮಾಣ ಮಾಡಲಿಕ್ಕೆ, ಹಾಗೆ ಅದನ್ನು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಸರ್ಕಾರವನ್ನು ನಾವು ಒತ್ತಾಯ ಮಾಡ್ತೀವಿ, ಹೋರಾಟಗಳನ್ನು ಶುರು ಮಾಡ್ತೀವಿ ಅನ್ನೋದನ್ನು ಹೇಳಬೇಕಿತ್ತು. ಇನ್ನೊಂದು, ಕಿಚ್ಚ ಸುದೀಪ್ ಸರ್ ಬಹಳ ದೊಡ್ಡ ಒಂದು ನಿರ್ಧಾರವನ್ನು, ನಡೆಯನ್ನು ಘೋಷಣೆ ಮಾಡಿದ್ದಾರೆ. ಅದನ್ನು ನಾನು ನಿಮ್ಮ ಜೊತೆಗೆ ಹೇಳಬೇಕಾಗಿದೆ. ಅದೇನು ಅಂದರೆ, ಕೆಂಗೇರಿ ಹತ್ರ ಅರ್ಧ ಎಕರೆ ಜಾಗವನ್ನು ಅವರು ಖರೀದಿ ಮಾಡಿದ್ದಾರೆ. ಅಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕ ದರ್ಶನ ಕೇಂದ್ರ ಶೀಘ್ರದಲ್ಲಿಯೇ ಅದರ ನಿರ್ಮಾಣದ ಕೆಲಸಗಳನ್ನು ನಾವು ಆರಂಭಿಸ್ತಾ ಇದ್ದೀವಿ. ಇದು ಇವತ್ತು ನಾನು ಹೇಳಬೇಕಾಗಿದ್ದಂತಹ ಸುದ್ದಿ. ಸೆಪ್ಟೆಂಬರ್ ಹದಿನೆಂಟಕ್ಕೆ ಬಹುಶಃ ನಾವು ಅಡಿಗಲ್ಲನ್ನು ಹಾಕ್ತೀವಿ. ಸೆಪ್ಟೆಂಬರ್ ಎರಡನೇ ತಾರೀಕು ವೈಯಕ್ತಿಕವಾಗಿ ನಾನು ಅವರು ಇಷ್ಟು ದೊಡ್ಡ ನಿರ್ಧಾರವನ್ನು ಕೈಗೊಂಡಿರೋದ್ರಿಂದ ಅವರ ಹುಟ್ಟುಹಬ್ಬ ಅಂದರೆ ಸೆಪ್ಟೆಂಬರ್ ಎರಡು ಕಿಚ್ಚ ಸುದೀಪ್ ಸರ್ ಅವರ ಹುಟ್ಟುಹಬ್ಬ ದಿವಸ ಆ ಸ್ಮಾರಕ ಹೇಗಿರುತ್ತೆ ಅನ್ನುವಂತಹ ಒಂದು ಮಾಡೆಲನ್ನು ಜನರ ಮುಂದೆ ಬಿಡುಗಡೆ ಮಾಡ್ತೀವಿ. ಅದಾದಮೇಲೆ ಸೆಪ್ಟೆಂಬರ್ ಹದಿನೆಂಟಕ್ಕೆ ಬೆಂಗಳೂರಿನಲ್ಲಿ ಅವರ ಸ್ಮಾರಕದ ಅಡಿಗಲ್ಲನ್ನು ಹಾಕ್ತೀವಿ. ಹಾಗಂತ ಇದು ಪುಣ್ಯಭೂಮಿಗೆ ಈಕ್ವಲ್ ಅಂತ ನಾನು ವಾದ ಮಾಡ್ಲಿಕ್ಕೆ ಹೋಗ್ತಿಲ್ಲ, ಮೈಸೂರಿನ ಸ್ಮಾರಕಕ್ಕೆ ಪ್ಯಾರಲಲ್ ಅಂತಲೂ ಹೇಳಕ್ ಹೋಗ್ತಿಲ್ಲ. ಅದಕ್ಕೆ ಅದರದ್ದೇ ಆದ ಘನತೆ ಇದೆ, ಅದು ಸರ್ಕಾರದಿಂದ ನಿರ್ಮಿತವಾದಂಥದ್ದು. ಮತ್ತು ಇದು ಪುಣ್ಯಭೂಮಿ, ಅಸಂಖ್ಯಾತರ ಭಾವನೆಗಳು ಬೆಸೆದಿರುವಂತಹ ಜಾಗ ಇದು. ಆದರೆ ನಾವು ಒಂದು ದರ್ಶನ ಕೇಂದ್ರವನ್ನು ಮಾಡ್ತಿದ್ದೀವಿ. ಈ ದರ್ಶನ ಕೇಂದ್ರದಲ್ಲಿ ಏನೆಲ್ಲ ಇರಲಿದೆ, ಎಷ್ಟು ವಿಶೇಷವಾಗಿರಲಿದೆ, ಹೇಗೆ ಅದು ಪ್ರವಾಸಿ ಕೇಂದ್ರವಾಗಿ ಮತ್ತು ಒಂದಷ್ಟು ಅರ್ಥಪೂರ್ಣ ಕೆಲಸಗಳಿಗೆ ಅದು ಒಂದು ವೇದಿಕೆ ಆಗುತ್ತೆ ಅನ್ನುವಂಥದ್ದನ್ನೆಲ್ಲ ಸೆಪ್ಟೆಂಬರ್ ಎರಡಕ್ಕೆ ನಿಮ್ಮ ಜೊತೆಗೆಲ್ಲ ಹಂಚ್ಕೋತೀವಿ. ಸೆಪ್ಟೆಂಬರ್ ಹದಿನೆಂಟಿಗೆ ಅಡಿಗಲ್ಲು ಹಾಕುವಂತಹ ಪ್ರಯತ್ನಗಳನ್ನು ನಾವು ಮಾಡ್ತೀವಿ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಘೋಷಣೆ ಮಾಡಬೇಕಾಗಿತ್ತು. ಒಂದು, ಪುಣ್ಯಭೂಮಿಯನ್ನು ನಾವು ಉಳಿಸ್ಕೋತಾ ಇದ್ದೀವಿ, ಅದಕ್ಕೋಸ್ಕರ ಹೋರಾಟವನ್ನು ರೂಪಿಸ್ತಾ ಇದ್ದೀವಿ. ಅದು ಕುಟುಂಬದವರೇ ನಿನ್ನೆ ಹೇಳಿದ್ದಾರೆ, ನೀವೆಲ್ಲರೂ ನಿರ್ಧಾರ ಮಾಡ್ಕೊಂಡು ಬನ್ನಿ, ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳಿ. ಅದರ ಪ್ರಕಾರ ಹಿರಿಯ ಅಭಿಮಾನಿಗಳು, ಮನೆಯವರ ಪ್ರೀತಿ ಪಾತ್ರರಾಗಿರುವಂತಹ ಹಿರಿಯ ಅಭಿಮಾನಿಗಳು ಹೋರಾಟದ ರೂಪುರೇಷೆಗಳನ್ನು ಸಿದ್ಧಪಡಿಸ್ತಿದ್ದಾರೆ. ಅವರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಇರ್ತೀವಿ ಅನ್ನುವಂಥ ಮಾತನ್ನ ಹೇಳಬೇಕಿತ್ತು. ಇನ್ನೊಂದು, ನಾವೆಲ್ಲರೂ ಸೇರಿ ಸಮಸ್ತ ಅಭಿಮಾನಿಗಳು ಕಿಚ್ಚ ಸುದೀಪ್ ಸರ್ ಅವರ ನೇತೃತ್ವದಲ್ಲಿ ಒಂದು ಬೆಂಗಳೂರಲ್ಲಿ ಒಂದು ದರ್ಶನ ಕೇಂದ್ರವನ್ನು ಮಾಡುವಂತಹ ಪ್ರಯತ್ನ ಮಾಡ್ತೀವಿ. ಇದರಲ್ಲಿ ಅವರು ಇವರು ಅಂತಲ್ಲ, ಯಾರು ಬೇಕಾದರೂ ಭಾಗವಹಿಸ್ಬೋದು. ಆ ತರಹದ ಒಂದು ರೂಪುರೇಷೆಗಳನ್ನು ನಾವು ಸಿದ್ಧಪಡಿಸ್ತಾ ಇದ್ದೀವಿ. ಈ ಎರಡು ವಿಷಯಗಳನ್ನು ನಿಮ್ಮ ಜೊತೆ ಹೇಳಬೇಕಾಗಿತ್ತು. Thank you.
ಸರ್, ಈಗ ಮೂಲ ಆ, ಅದೇ ಅಭಿಮಾನ್ ಸ್ಟುಡಿಯೋದ ಪುಣ್ಯಭೂಮಿನ ಉಳಿಸ್ಕೊಳ್ಳೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಕೆಲವು ಅಭಿಮಾನಿಗಳು ನಾವು ಹೋರಾಟ ಮಾಡ್ತೀವಿ, ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ ಅನ್ನುವಂಥ ವಿಚಾರನ ಮಾಡ್ತಾ ಇದ್ದಾರೆ. ಸೊ ಈಗ ಇದು ಪರ್ಯಾಯ ಆಗುತ್ತಾ? ಅಲ್ಲಿ ಅವಕಾಶ ಸಿಕ್ಕರೆ ಅದನ್ನ ಹೆಂಗ್ ಮುಂದುವರಿಸ್ತೀರಿ, ಹೇಗೆ ಅಂತ?
ಇಲ್ಲ, ನಾನು ಆಗಲೇ ಹೇಳಿದೆ, ಅದು ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಾವು ಪಿ ಐ ಎಲ್ ಅನ್ನು ದಾಖಲಿಸಿರುವಂಥ ಪ್ರಕ್ರಿಯೆಗಳು ಕಾನೂನು ಕಾನೂನಾತ್ಮಕವಾಗಿ ಮಾಡ್ತಾ ಇದ್ದೀವಿ. ಮತ್ತು ಸರ್ಕಾರಕ್ಕೆ ನಿಯೋಗವನ್ನು ಹೋಗುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಕುಟುಂಬದ ಕಡೆಯಿಂದ ಹಿರಿಯ ಅಭಿಮಾನಿಗಳೆಲ್ಲ ಸೇರಿಕೊಂಡು ಹೋರಾಟದ ರೂಪುರೇಷೆಗಳನ್ನು ಕೂಡ ಸಿದ್ಧಪಡಿಸ್ತಿದ್ದಾರೆ. ಒಂದು ವೇಳೆ ಅದಾದರೆ ಅದೇ ಪುಣ್ಯಭೂಮಿ, ಅಲ್ಲಿ ಪುಣ್ಯಭೂಮಿ ಆದರೆ ಅಲ್ಲ, ಆಗಬೇಕು, ಆಗುತ್ತೆ. ಆ ಜಾಗದಲ್ಲಿ ನಾವು ಪುಣ್ಯಭೂಮಿಯನ್ನು ಉಳಿಸ್ಕೋತೀವಿ ಸರ್. ಅದಾದ್ರ ಪಕ್ಕದಲ್ಲಿ ಇನ್ನೊಂದು ಇರಬಾರ್ದು ಅಂತಿಲ್ವಲ್ಲ, ಹಾಗೆ ಅದೊಂದು ದರ್ಶನ ಕೇಂದ್ರ ಅಲ್ಲಿ ಅಲ್ಲೊಂದು ಲೈಬ್ರರಿ ಆಗಲಿ, ಅಲ್ಲೊಂದು ರುದ್ರಾಶ್ರಮ ಆಗಲಿ, ಅಥವಾ ಇನ್ನೇನಾದರೂ ಮಾಡೋದಾದರೆ ಒಂದು ಅರ್ಥಪೂರ್ಣವಾಗಿ ಏನಾದರೂ ಮಾಡೋಕ್ಕೆ ಸಾಧ್ಯವಾದರೆ ಮಾಡ್ತೀವಿ. ಆದರೆ ವಿಷ್ಣುವರ್ಧನ್ ಅವರ ಒಂದು ದರ್ಶನ ಕೇಂದ್ರ ಅಂತೂ ಕೂಡ ನಮಗೆ ಬೇಕಾಗಿದೆ ಬೆಂಗಳೂರಲ್ಲಿ. ಅದನ್ನು ಅಲ್ಲಿ ಶೀಘ್ರದಲ್ಲೇ ಮಾಡ್ತೀವಿ.
ಈಗಿದು ಅಭಿಮಾನ್ ಸ್ಟುಡಿಯೋದಿಂದ ಎಷ್ಟು ದೂರ ಇದೆ, ಅದು ಹೇಗೆ ಅನ್ನೋದು?
ಕೆಂಗೇರಿ ಹತ್ರ, ಇದು ಕೂಡ ಕೆಂಗೇರಿ ಹತ್ರನೇ. ಆ ಜಾಗ ಸ್ವಲ್ಪ ದಿವಸದಲ್ಲಿ ರಿವೀಲ್ ಮಾಡ್ತೀವಿ ನಾವು. ಕೆಂಗೇರಿ ಹತ್ರ ಅಭಿಮಾನ್ ಸ್ಟುಡಿಯೋದ ಅಕ್ಕಪಕ್ಕದಲ್ಲೇ ಇರುತ್ತೆ, ಒಂದು ಮೂರ್ನಾಲ್ಕು ಕಿಲೋಮೀಟರ್ ದೂರದಲ್ಲೇ ಇರುತ್ತೆ.
ಓಕೆ, ಈಗ ಅಭಿಮಾನಿಗಳು ಸಾಕಷ್ಟು ಜನರು ಅಂದ್ರೆ ನಾವು ಹಣ ಹಾಕಿ ಕೊಂಡ್ಕೊಳ್ತೀವಿ ಅನ್ನುವಂಥ ಒಂದು ಆಲೋಚನೆ ಕೂಡ ಇತ್ತು.
ಸರ್, ಇದಕ್ಕೆ ಕುಟುಂಬಸ್ಥರ ಅನುಮತಿ ಸಿಕ್ಕಿದೆಯಾ?
ಇದು ಆ ರೀತಿ ಆಗಿರುವಂತದ್ದು ಓನ್ಲಿ ಸುದೀಪ್ ಸರ್ ಮಾತ್ರ ಈ ಒಂದು ನಿರ್ಧಾರವನ್ನ ಆ, ತೆಗೆದುಕೊಂಡಿರುವಂತದ್ದು ಹೇಗೆ?
ಇಲ್ಲ, ಅವರು ಘೋಷಣೆ ಮಾಡಿದ್ರು ನಾವೆಲ್ಲ ಸೇರಿ ಒಂದು ಪ್ರತಿಮೆ ಮಾಡೋಣ ಬನ್ನಿ ಅಂತ ಹೇಳಿಬಿಟ್ಟು, ಆ ಘೋಷಣೆಯ ಮುಂದುವರಿದ ಭಾಗವಾಗಿ ಈ ನಿರ್ಧಾರ ಪ್ರಕಟ ಮಾಡ್ತಾ ಇದ್ದೀವಿ.
ಸರ್, ಇದಕ್ಕೆ ಕುಟುಂಬದ ಒಪ್ಪಿಗೆ ಇದೆಯಾ?
ಅವ್ರು ನಿನ್ನೆ ಹೇಳಿದಾರಲ್ವ ಅರ್ಜುನ್, ಏನು ಹೇಳಿದ್ರು?
ಈ ವಿಷಯವಾಗಿ ಕುಟುಂಬ, ಅಭಿಮಾನಿಗಳು ನೀವೇನು ನಿರ್ಧಾರ ತಗೋತೀರಾ ಪುಣ್ಯಭೂಮಿಗೆ, ಆ ನಿರ್ಧಾರಕ್ಕೆ ಕುಟುಂಬ ಬೆಂಬಲ ಕೊಡುತ್ತೆ ಅಂತ ಹೇಳಿದ್ದಾರೆ. ನಾವು ಅಲ್ಲಿ ಅಭಿಮಾನಿಗಳೆಲ್ಲ ಏನು ಹೇಳ್ಕೊಂಡಿದ್ದೀವಿ, ಪುಣ್ಯಭೂಮಿ ನಮಗೆ ಅವಿನಾಭಾವದ ಅವಿನಾಭಾವ ಸಂಬಂಧ ಇರುವಂಥ ಜಾಗ, ಅದು ಬೇಕೇ ಬೇಕು ನಮಗೆ, ಅದಕ್ಕೆ ಕೊನೆವರೆಗೂ ನಾವು ಹೋರಾಟ ಮಾಡ್ತೀವಿ ಅನ್ನೋದನ್ನು ಸ್ಪಷ್ಟಪಡಿಸಿದ್ದೀವಿ. ಅದು ನಿಮಗೂ ಗೊತ್ತು. ಹಾಗಾಗಿ ಆ ನಿಟ್ಟಿನಲ್ಲೂ ಕೂಡ ಅಭಿಮಾನಿಗಳು ಕೆಲಸ ಮಾಡ್ತಾ ಇದ್ದೀವಿ, ಅದು ನಡೆಯುತ್ತೆ. ಅದಕ್ಕೆ ಕುಟುಂಬದ ಸಹಮತ ಇದೆ, ನಮ್ಮ ಜೊತೆಗಿರ್ತಾರೆ.
ಸರ್, ಈಗ ಸೆಪ್ಟೆಂಬರ್ ಹದಿನೆಂಟಕ್ಕೆ ತುಂಬಾ ದಿವಸ ಇಲ್ಲ, ಇನ್ನಿರೋದು ಸ್ವಲ್ಪ ದಿವಸ. ಆ ಟೈಮಲ್ಲಿ ಇದೆಲ್ಲ ಕ್ಲಿಯರ್ ಆಗುತ್ತೆ. ಯಾಕಂದ್ರೆ ಒಂದು ಕಡೆ ನಿಮಗೆ ಸ್ಮಾರಕ ಅಲ್ಲೇ ಆಗ್ಬೇಕು ಅನ್ನೋದು ಅಭಿಮಾನಿಗಳ ಒತ್ತಾಯ. ನಿನ್ನೆ ಅಷ್ಟು ಅಭಿಮಾನಿಗಳಿದ್ದಿದ್ದು, ಎಲ್ಲಿ ಅಭಿಮಾನ್ ಸ್ಟುಡಿಯೋ ಇತ್ತು ಅಲ್ಲೇ ನಮಗೆ ಸ್ಮಾರಕ ಆಗಬೇಕು ಅಂತ. ಡ್ಯೂರೇಷನು ಕಮ್ಮಿ ಇದೆ, ನ್ಯಾಯಾಂಗದಲ್ಲೂ ಇರೋದ್ರಿಂದ, ಅದೇ ಕೋರ್ಟಲ್ಲೂ ಇರೋದ್ರಿಂದ ಅಷ್ಟು ಡೇಸ್ ಒಳಗಡೆ ಅದು ಕ್ಲಾರಿಟಿ ಸಿಗುತ್ತಾ? ಮತ್ತೆ ಅದು ಗೊಂದಲನೇ ಅಲ್ವಾ?
ಅದೇ ಕಾರಣಕ್ಕೆ ಇದು ಪರ್ಯಾಯ ವ್ಯವಸ್ಥೆ ಮಾಡಿ ದರ್ಶನ ಕೇಂದ್ರ ಅಂತ ನಾನು ಹೇಳ್ತಾ ಇದ್ದೀನಿ. ಡಾಕ್ಟರ್ ವಿಷ್ಣುವರ್ಧನ್ ಅವರು ಒಂದು ದರ್ಶನ ಕೇಂದ್ರ, ಅಲ್ಲಿ ಬಂದಾಗ ವಿಷ್ಣುವರ್ಧನ್ ಅವರನ್ನು ಕಾಣುವಂತಹ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ನಮಗೂ ಕೂಡ ನ್ಯಾಯಾಂಗ ವ್ಯವಸ್ಥೆ ಮೇಲೆ ಅಪಾರ ಗೌರವ ಇದೆ. ಮತ್ತು ಈಗಾಗಲೇ ಹದಿನೈದು ವರ್ಷ ಅದೇ ವಿಷಯದಲ್ಲಿ ನಡೆದು ಹೋಗ್ಬಿಟ್ಟಿದೆ. ಈಗ ನಾಳೆ ಸೆಪ್ಟೆಂಬರ್ ಹದಿನೆಂಟರೊಳಗಡೆ ಅದು ಆಗಲಿಲ್ಲ ಅಂತಂದರೆ ಬೆಂಗಳೂರಿನ ಅಷ್ಟು ಅಭಿಮಾನಿಗಳು ಎಲ್ಲಿಗೆ ಹೋಗ್ಬೇಕು ಅವ್ರನ್ನ ನೋಡಿ, ಎಲ್ಲಿ ಅವರ ಬರ್ತಡೇನ ಆಚರಿಸಬೇಕು? ಒಂದು ಜಾಗ ಅಂತ ಇಲ್ವಲ್ಲ, ಅದಕ್ಕೋಸ್ಕರ ಅದೊಂದು ಮಾಡ್ತಾ ಇದ್ದೀವಿ. ಆಮೇಲೆ ಇದು ಪುಣ್ಯಭೂಮಿ ಆಗಿದ ತಕ್ಷಣ ಅದು ತನ್ನ ಮಹತ್ವವನ್ನು ಕಳ್ಕೊಳ್ಳುತ್ತೆ. ಅದು ಬೇರೆ ಉಪಯೋಗಗಳಿಗೆ ಏನಾದರೂ ಬಳಸ್ಕೊಳ್ಳೋದಾದರೆ ಬಳಸ್ಕೊಳ್ಳಿ ಯಜಮಾನರ ಅಭಿಮಾನಿಗಳೇ. ಆದರೆ ಈಗ ಒಂದಂತೂ ಪರ್ಯಾಯ ಒಂದು ದರ್ಶನ ಕೇಂದ್ರ ಬೇಕಾಗಿದೆ. ರಾಜ್ಯದ ಯಾವುದೋ ಕಡೆಯಿಂದ ಬಂದಂತಹ ವ್ಯಕ್ತಿಗಳು ಆರುನೂರು ಏಳ್ನೂರು ಕಿಲೋಮೀಟರ್, ಕರ್ನಾಟಕ ಅಂದರೆ ಬರೀ ಬೆಂಗಳೂರಲ್ಲ, ದೂರ ದೂರಗಳಿಂದ ಬರ್ತಾರೆ. ಅವರು ಬೆಂಗಳೂರಿಗೆ ಬಂದು ಮತ್ತೆ ತಿರುಗಿ ಇನ್ನೊಂದು ಇನ್ನೂರು ಕಿಲೋಮೀಟರ್ ಹೊರಗಡೆ ಹೋಗಿ ಡಾಕ್ಟರ್ ವಿಷ್ಣುವರ್ಧನ್ ಅವ್ರು ನೋಡಬೇಕು ಅನ್ನುವಂತಹ ತಾಪತ್ರಯ ಸ್ವಲ್ಪ ಕಷ್ಟ ಆಗ್ತಿತ್ತು. ಅದಕ್ಕೆ ಇದು ಮಾಡಿದ್ವಿ. ಬಟ್ ಅಲ್ಲೂ ಮೈಸೂರಲ್ಲೂ ನಮ್ಮದೇ, ಬೆಂಗಳೂರಲ್ಲೂ ಪುಣ್ಯಭೂಮಿ ನಮ್ಮದೇ. ಇನ್ನೊಂದು ಆದರೆ ನಮಗೇನು ಬೇಜಾರಿಲ್ಲ.
ಸರ್, ನಿನ್ನೆಯ
ಸರ್, ಎಷ್ಟು ಅವಧಿ ಒಳಗಡೆ ಅದನ್ನ ಸಂಪೂರ್ಣ ಮಾಡಬೇಕು ಅಂತ ಪ್ಲಾನ್ ಮಾಡಿ?
ಒಂದು ವರ್ಷದೊಳಗಡೆ ನಾವು,
ನೆಕ್ಸ್ಟ್ ಇಯರ್ ಬರ್ಡೇ ಒಳಗಡೆ ನೀವು ಪ್ಲಾನ್ ಮಾಡಿ.
ಹೌದು, ಈ ಸೆಪ್ಟೆಂಬರ್ ಹದಿನೆಂಟಿಗೆ ಅಡಿಗಲ್ಲು ಹಾಕಿ ಮುಂದಿನ ಸೆಪ್ಟೆಂಬರ್ ಒಳಗಡೆ ಅದನ್ನು ಮುಗಿಸಬೇಕು ಅಂತ ಅಂದ್ಕೊಂಡಿದ್ವಿ. ಯಾಕಂದರೆ ಇಲ್ಲಿ ಸರ್ಕಾರಗಳು ಅದು ಇದು ಏನು ಇಲ್ಲೇ ಇರೋದ್ರಿಂದ, ನಾವುಗಳೇ ಸೇರಿ ಮಾಡ್ತಾ ಇರೋದ್ರಿಂದ ಬೇಗ ಆಗುತ್ತೆ ಅಂತ ಅನ್ಕೊಂಡು.
ಸರ್, ಈ ಅರ್ಧ ಎಕರೆನ ಸುದೀಪ್ ಸರೇ ಪರ್ಚೇಸ್ ಮಾಡಿ.
ಹೌದು, ಸುದೀಪ್ ಸರೇ ಪರ್ಚೇಸ್ ಮಾಡ್ತಾ ಇದ್ದಾರೆ, ಸುದೀಪ್ ಸರೇ ಪರ್ಚೇಸ್ ಮಾಡ್ತಿದ್ದಾರೆ.
ಸರ್, ಅದರಲ್ಲಿ ದರ್ಶನ ಕೇಂದ್ರ ಅಂದ್ರೆ ಏನೆಲ್ಲ ಇರುತ್ತೆ ಅಂತ?
ಅವ್ರದ್ದೊಂದು ಪುತ್ಥಳಿ ಮಾಡ್ತಾ ಇದ್ವಿ, ಒಂದು ಇಪ್ಪತ್ತೈದು ಅಡಿದು ಪುತ್ಥಳಿ ಮಾಡ್ತಾ ಇದ್ವಿ. ಸೊ ಅಷ್ಟೇ ಇರುತ್ತೆ, ಬೇರೆ ಏನೇನು ಇರಲ್ಲ. ಮುಂದಿನ ದಿವಸಗಳ ಒಂದು ಲೈಬ್ರರಿ, ಬಂದವರಿಗೆ ಓದ್ಕೊಂಡು ಹೋಗ್ಲಿಕ್ಕೆ ಅಂತ ಒಂದು ಲೈಬ್ರರಿ ಮಾಡುವಂಥ ಪ್ಲ್ಯಾನ್ ಇದೆ.
ಸರ್, ನಿನ್ನೆಯ ಸಭೆಯಲ್ಲಿ, ಈಗ ನೀವು ಇವತ್ತು ಪ್ರೆಸ್ ಮೀಟ್ ಕರೆದಿದ್ದೀರಾ, ಬಟ್ ನಿನ್ನೆಯ ಸಭೆಯಲ್ಲಿ ನೀವು ಇರ್ಬೇಕಿತ್ತಲ್ವಾ, ಯಾಕೆ ಇರ್ಲಿಲ್ಲ ಅಂತ?
ನಾನು ಶಾರ್ಟ್ ನೋಟಿಸ್ ಆಯಿತು, ನಾನು ಬೇರೆ ಕಡೆಗೆ ಹೋಗೋದಿತ್ತು. ಬಟ್ ನಮ್ಮೆಲ್ಲ ಅಭಿಮಾನಿಗಳು ನಮ್ಮ ಸಂಘಟನೆ ಭಾಗವಹಿಸಿತ್ತು. ಕಂಪ್ಲೀಟ್ ಒಂದು ಇನ್ನೂರು ಜನ ಅಭಿಮಾನಿಗಳು ನಾವೆಲ್ಲ ಇದ್ವಿ. ನಮ್ಮದೇ ಧ್ವನಿ, ನಾವೆಲ್ಲ ಕೇಳಿದ್ರು, ಪ್ರಶ್ನೆಗಳೆಲ್ಲ ಕೇಳಿದ್ರು.
ಅಲ್ಲ, ಅಭಿಮಾನಿಗಳಿದ್ರು ನಿಮ್ ಜೊತೆ, ಬಟ್ ನೀವ್ ಇರ್ಬೇಕಿತ್ತು ಅಲ್ಲಿ, ಯಾಕೆ ಇರ್ಲಿಲ್ಲ?
ನಮ್ಮದೇ ಧ್ವನಿ, ನಮ್ಮದೇ ಧ್ವನಿ ಅಲ್ಲಿತ್ತು. ನಾನು ಮೊದಲೇ ಹೇಳಿದೆ, ನನಗೆ ಅವರು ಒಂದು ವಾರದ ನಾಲ್ಕು ದಿವಸ ಐದು ದಿವಸದ ಮುಂಚೆ ಹೇಳಿದರು. ನಮ್ದು ಆಲ್ರೆಡಿ ನಾವು ಬೇರೆ ಕಡೆಗೆ ಕುಟುಂಬ ಸಮೇತ ಕುಟುಂಬದ ಕಾರ್ಯಕ್ರಮ ಇದ್ದಿದ್ದರಿಂದ ಕೋಲಾರ್ಗೆ ಹೋಗಬೇಕಾಗಿತ್ತು ನಾನು. ಸೊ ಅದರಿಂದ ನಾನು ಬರೋಕ್ಕಾಗಲ್ಲ ಅಂತ ಒಂದು ವಾರ ಮುಂಚೆನೇ ಅನೌನ್ಸ್ ಮಾಡಿದ್ದೆ ಕೂಡ. ಮತ್ತೆ ಬೆಂಬಲ ಕೊಟ್ಟಿದ್ವಿ ನಾವು, ಸೋಷಿಯಲ್ ಮೀಡಿಯಾದಲ್ಲೇ ಬೆಂಬಲ ಕೊಟ್ಟಿದ್ವಿ ಬಹಿರಂಗವಾಗಿ.
ಸರ್, ಅಮೃತ ಮಹೋತ್ಸವ ಮಾಡೋ ಒಂದು ಪ್ಲಾನ್ ಇತ್ತು, ಅದು ಸಡನ್ ಆಗಿ ಕ್ಯಾನ್ಸಲ್ ಆಯ್ತು, ಕುಟುಂಬದವರು ಬರ್ತಾ ಇಲ್ಲ ಅನ್ನೋ ಒಂದು ಮಾತಿಗೆ.
ಸರ್, ಈಗ ವಿಶ್
ಸೊ ಈ ಟೈಮಲ್ಲಿ ಅದಕ್ಕೆ ಕ್ಲಾರಿಟಿ ಕೊಡೋದಾದ್ರೆ, ಆ ಒಂದು ಅಮೃತ ಮಹೋತ್ಸವ ಯಾಕೆ ಕ್ಯಾನ್ಸಲ್ ಆಯ್ತು, ಯಾವ ಉದ್ದೇಶದಿಂದ ಅದು ಆಗ್ತಾ ಇಲ್ಲ ಅಂತ?
ಇಲ್ಲ, ಅವತ್ತು ಹೇಳಿದ್ದು ಒಂದೇ, ಇವತ್ತು ಹೇಳ್ತಾ ಇರೋದು ಒಂದೇ. ಕುಟುಂಬದವರಿಗೆ ಮೇಲಿನ ಪ್ರೀತಿಯಿಂದನೇ ಹೇಳಿದ್ದಂಥದ್ದು. ಈಗ ನಾವು ಯಾರಿಗಾದ್ರೂ ನೀನು ಬಂದ್ರೇನೆ ನಾನು ಊಟ ಮಾಡೋದು ಅಂತ ಹೇಳ್ತೀವಿ ನೋಡಿ ಮನೆಯಲ್ಲಿ ಯಾರಿಗಾದ್ರು, ನೀವು ಬರೋ ತನಕ ಊಟ ಮಾಡೋಕ್ಕೆ ಕಾಯ್ತೀನಿ ಅಂತ. ಹಾಗೆ ಕುಟುಂಬದವರು ಬರಲಿ ಅಂತ ನಾವು ಕಾದ್ವಿ. ಅವರು ಇಲ್ಲ ನೀವು ಮಾಡಿ ನಾವು ಬರೋಕ್ಕಾಗಲ್ಲ ಅಂದರು. ಸೊ ಅವ್ರು ಬರೋವಾಗಲೇ ಮಾಡೋಣ ಅಂತ ಸ್ವಲ್ಪ ಮುಂದೂಡಿದ್ದೀವಿ ಅಷ್ಟೇ, ಬಿಟ್ಟರೆ ಅಮೃತ ಮಹೋತ್ಸವ ಅದು ರದ್ದಾಗಲ್ಲ, ಅದೊಂದು ಆಗಲೇಬೇಕು ಅವ್ರ ಹೆಸರಲ್ಲಿ. ಆ ವಿಷಯಕ್ಕೆ ನಾವು ಈಗಲೂ ಕೂಡ ಬದ್ಧರಾಗಿದ್ದೀವಿ.
ಅಲ್ಲ, ಈಗ ಈ ಬಾರಿ ಸೆಪ್ಟೆಂಬರ್ ಹದಿನೆಂಟಕ್ಕೆ ಇರುತ್ತಾ ಇರೋಲ್ವಾ ಅದು ಸರ್?
ಸರ್.
ಸೆಪ್ಟೆಂಬರ್ ಹದಿನೆಂಟಕ್ಕೆ Nandini link ground already book ಮಾಡಿದ್ದೀವಿ ನಾವು. ಅಲ್ಲಿ ಕಾರ್ಯಕ್ರಮ ಇರುತ್ತೆ, ಅಮೃತ ಮಹೋತ್ಸವ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಆ ಪ್ರಮಾಣದಲ್ಲಿ ನಾವೇನು ಅಂದ್ಕೊಂಡಿದ್ದೀವಿ, ಪಂಚಭಾಷೆ ತಾರೆಯನ್ನೆಲ್ಲ ಸೇರಿಸಿ ಮಾಡ್ಬೇಕಂತಿದ್ವಲ್ಲ, ಅದು ಆಗದೆ ಹೋಗೋದು. ಯಾಕಂದರೆ ಎಲ್ಲರೂ ಸೇರಬೇಕು ಅಂತ ಅಂದ್ಕೊಂಡಿದ್ದೀವಿ. ಚಿತ್ರರಂಗ, ನಿರ್ಮಾಪಕರ ಸಂಘ, ನಿರ್ದೇಶಕರ ಸಂಘ, ಕುಟುಂಬ, ನಾವು, ನೀವು ಎಲ್ಲ ಸೇರಬೇಕು. ಸೊ ಅದಕ್ಕೆ ಸ್ವಲ್ಪ ತಡ ಆಗುತ್ತೆ, ಆದರೆ ಅದು ಆಗುತ್ತೆ.
ಸರಿ, ಇದು
ಸರ್, ನಿನ್ನೆ ಅಭಿಮಾನಿಗಳ ಜೊತೆ ಒಂದಿಷ್ಟು ಮಾತುಕತೆ ನಡೆಯುವಾಗ ಅಲ್ಲಿ ನಿವಾಸದ ಹತ್ರ ಒಂದಿಷ್ಟು ಗೊಂದಲದ ವಾತಾವರಣ ಕೂಡ ಸೃಷ್ಟಿಯಾಯಿತು, ಭಿನ್ನಾಭಿಪ್ರಾಯಗಳಿತ್ತು. ಈ ವಿಚಾರವಾಗಿ ಈಗ ಕುಟುಂಬದ ಅಭಿಪ್ರಾಯ ನೀವೇನಾದ್ರು ತಗೊಳ್ಳುವಂತ ಪ್ರಯತ್ನ ಆಯ್ತಾ? ಮತ್ತೆ ಅವರಿಂದ ಏನಾದ್ರು ಇನ್ಫಾರ್ಮೇಶನ್ ಸಿಗ್ತಾ, ಹೇಗೆ ಇದನ್ನ ಒಪ್ಕೊಂಡ್ರ?
ಸರ್, ಅವರು ನಿನ್ನೆನೇ ಸ್ಪಷ್ಟವಾಗಿ ಹೇಳಿದ್ದಾರೆ ಎಲ್ಲವೂ. ಮತ್ತೆ ಮತ್ತೆ ನಾನು ಅದೇ ಮಾತಾಡ್ತಾ ಇದ್ರೆ ನನ್ನ ಮಾತುಗಳು, ನಾನು ಆಡದ ಮಾತುಗಳಿಗೂ ನನ್ನನ್ನೇ ಹೊಣೆಯಾಗಿಸ್ತಾ ಇದ್ದಾರೆ. ಅದರಿಂದ ನಾನು ಆ ಥರದ ವ್ಯಕ್ತಿ ಅಲ್ಲ, ನಾನು ವಿವಾದಗಳಿಂದ ದೂರ ಇರಬೇಕು. ಮತ್ತು ಯಜಮಾನರನ್ನ ನಾನು ಒಳ್ಳೆ ಕಾರಣಗಳಿಗೆ ನೆನೆಸ್ಕೊಳ್ಬೇಕು ಅಂತ ಇಷ್ಟಪಡ್ತೀನಿ ಹೊರತು ಈ ಥರ ವಿವಾದಗಳಲ್ಲ. ಮತ್ತು ನನ್ನ ಮೂಲಕ ಏನಾದರೂ ಅವರಿಗೆ ವಿವಾದಗಳು ಆಗ್ತಿದೆ ಅಂತಂದರೆ ನಾನು ಈ ಕ್ಷಣವೇ ಇದನ್ನೆಲ್ಲ ಬಿಟ್ಟು ಹೋಗೋಕೆ ರೆಡಿ ಇದ್ದೇನೆ. ಆದರೆ ಸಮಸ್ಯೆ ಏನಂದರೆ, ಇಷ್ಟೆಲ್ಲ ಇಲ್ಲಿ ತನಕ ತಗೊಬಂದು ಅರ್ಧದಲ್ಲೇ ಬಿಟ್ಟು ಹೋದರೆ ಅದೊಂದು ಅಪವಾದ ಅನ್ನೋ ಕಾರಣಕ್ಕೆ ಇಲ್ಲಿ ಉಳಿದಿದ್ದೇನೆ ಹೊರತು, ಸೊ ಇಷ್ಟೆಲ್ಲ ನೋಯಿಸಬೇಕಾಗಿಲ್ಲ, ನೊಂದ್ಕೋಬೇಕಾಗಿಲ್ಲ ನಾವುಗಳು ಕೂಡ. ಅವರು ನಿನ್ನೆ ಹೇಳಿದ್ದಾರೆ, ಬೇರೆ ಕಡೆಗೆ ಪುತ್ಥಳಿ ಪ್ರತಿಮೆ ಏನಾದರೂ ಮಾಡೋದಾದರೆ ಮಾಡಲಿ, ಸಂತೋಷ, ಬಟ್ ಅದು ಮೈಸೂರು ಸ್ಮಾರಕಕ್ಕೆ ಈಕ್ವಲ್ ಅಲ್ಲ, ಪುಣ್ಯಭೂಮಿಯೂ ಅಲ್ಲ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಅದೇ ಮಾತನ್ನು ನಾನು ಹೇಳಿದೆ. ಈಗ ಅದು ಪುಣ್ಯಭೂಮಿಗೆ ಈಕ್ವಲ್ಲು ಅಲ್ಲ, ಅದು ಮೈಸೂರಿಗೆ ಪ್ಯಾರಲಲ್ಲು ಅಲ್ಲ, ಇದು ಬೆಂಗಳೂರಿನ ಒಂದು ದರ್ಶನ ಕೇಂದ್ರ ಅಂತ ಸಿಂಪಲ್ ವರ್ಡ್ ಆಗಿರುತ್ತೆ ಅಷ್ಟೇ.
ಸರ್, ದರ್ಶನ ಕೇಂದ್ರಕ್ಕೆ ಖರ್ಚಾಗುವಂತ ಖರ್ಚು ವೆಚ್ಚ ಎಲ್ಲ ಸುದೀಪ್ ಸರ್ ಭರಿಸ್ತಾರ ಅಥವಾ ತಾವುಗಳು ವಿಷ್ಣು ಸೇನೆಯಿಂದ?
ಬಹುಶಃ ನೀವು ಈ ಟೈಟಲ್ ಕೊಟ್ಕೊಳ್ಳಿ, ಅಭಿಮಾನಿಗಳಿಂದಲೇ ಇಡೀ ಭಾರತದಲ್ಲೇ ಮೊಟ್ಟ ಮೊದಲಿಗೆ ಸ್ಮಾರಕ ಆಗ್ತಿರೋದು ಡಾಕ್ಟರ್ ವಿಷ್ಣುವರ್ಧನ್ ಅವರ ಹೆಸರಿಗೆ. ಅಭಿಮಾನಿಗಳಿಂದಲೇ ಅದಾಗುತ್ತೆ. ಅದು ನಾನು, ಸುದೀಪ್ ಸರು, ಇಲ್ಲಿರೋ ಎಲ್ಲರೂ ಕೂಡ ಅಭಿಮಾನಿಗಳು. ಆದರೆ ಈ ವಿಷಯದಲ್ಲಿ ನಾವಿನ್ನೂ ಯಾವ ನಿರ್ಧಾರ ಮಾಡಿಲ್ಲ. ನಾವು ನಾಲ್ಕೈದು ಜನನ ಸೇರಿ ಮಾಡಿಬಿಡೋಷ್ಟು ಸಮರ್ಥರಿದ್ದೇವೆ, ಮಾಡಿಬಿಡ್ತೀವೋ ಗೊತ್ತಿಲ್ಲ, ಅಥವಾ ಎಲ್ಲರೂ ಸೇರ್ಕೊಂಡು ನಾವು ಬರ್ತೀವಿ ಅಂತ ಬರ್ತಾರ ಗೊತ್ತಿಲ್ಲ ನನಗೆ. ಬಟ್ ಆಗೋದಂತೂ ನಿಜ ಮೇಡಮ್.
ಸರ್, ಜಾಗ ಖರೀದಿಗೆ ಕಂಪ್ಲೀಟ್ಲಿ ದುಡ್ಡು ಕೊಟ್ಟಿರೋದು ಕಿಚ್ಚ ಸರ್.
ಹೌದು, ಸುದೀಪ್ ಸರೇ ಆ ಜಾಗದ ಸಂಪೂರ್ಣ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಮತ್ತು ಅವರೇ ಹೇಳಿದರು,
ಸರ್, ಇವಾಗ ಅವರು ಮೊನ್ನೆ ವಿಡಿಯೋದಲ್ಲಿ ಸುದೀಪ್ ಸರೇ ಒಂದು ವಿಡಿಯೋ ಬಿಟ್ಟಿದ್ರು, ಏನೆಲ್ಲ ಆಯ್ತು, ಅವ್ರಿಗೆ ಎಷ್ಟು ನೋವಾಗಿದೆ ಅವ್ರು ಹೇಳಿದ್ರು. ಅದಾದ್ಮೇಲೆ ನಂತರ ಅವರು ಒಂದು ಮಾತು ಹೇಳ್ತಾರೆ, ನಾನು ವೀರಕಪುತ್ರ ಶ್ರೀನಿವಾಸ್ ಅವರನ್ನ ಕರೆದು ನಾವು ಒಂದು ಮೀಟಿಂಗ್ ಮಾಡಿದ್ವಿ, ಮಾತಾಡ್ಕೊಂಡಿದ್ದೀವಿ ಅಂತ. ಆ ಚರ್ಚೆಯಲ್ಲಿ ಏ- ಏ- ಏನೆಲ್ಲ ಆಯ್ತು ಮಾತಾಡಿದ್ರಿ?
ಇದೇ ಆಯಿತು. ಎಷ್ಟು ದಿವಸ ಬೇಡ್ತೀರಿ ಅಂತ ಕೇಳಿದರು. ಎಷ್ಟು ದಿವಸ ಬೇಡ್ತೀರಿ ನೀವು ಅವರ ಹೆಸರಲ್ಲಿ? ಅವರು ಬದುಕಿದ್ದಾಗಲೇ ಯಾರ ಹತ್ರ ಏನು ಬೇಡಲಿಲ್ಲ, ನೀವು ಯಾಕೆಲ್ಲ ಹೋಗಿ ಬೇಡ್ತೀರಿ, ಬನ್ನಿ ನಾವೆಲ್ಲ ಸೇರಿ ಮಾಡೋಣ ಅನ್ನೋಂಥ ಮಾತನ್ನು ಮೀಟಿಂಗಲ್ಲಿ ಚರ್ಚೆ ಆಯಿತು. ಆ ಮಾತನ್ನು ಅವರು ಉಳಿಸ್ಕೊಂಡು ಇವತ್ತು ಬರೀ ಒಂದು ವಾರದಲ್ಲಿ ರಿಸಲ್ಟ್ ಕೊಟ್ಟಿದ್ದಾರೆ. ಜಮೀನು ನಾವು ತಗೊಂಡಿದ್ವಿ, ಅನೌನ್ಸ್ ಮಾಡಿ ಅಂತ ಹೇಳಿದ್ದಾರೆ, ಮಾಡ್ತೇವೆ.
ಸರ್, ಅನ್ಫಾರ್ಚುನೇಟ್ಲಿ ಅಂದ್ರೆ ಫ್ಯಾನ್ಸ್ಗೆ ಈಗ ಬೇಸರ ಇದೆ. ಈಗ ವಿಷ್ಣುವರ್ಧನ್ ಸಮಾಧಿ ಇತ್ತಲ್ಲ, ಅದು ಸಮಾಧಿನ ತೆರವು ಮಾಡಿದ್ದ ಅಥವಾ ಧ್ವಂಸ ಮಾಡಿದ್ದ ಅನ್ನೋ ಬೇಸರ ಇದೆ.
ಅಭಿಮಾನ ಸ್ಟುಡಿಯೋದ ಹತ್ರ. ಹಾಂ, ಅಭಿಮಾನ ಹತ್ರ ಆ್ಯಡ್ ಮಾಡ್ಬೋದು. ಈಗ ಅನೌನ್ಸ್ ಮಾಡಿದ್ರು. ಹೌದು,
ಧ್ವಂಸ ಅನ್ನೋದಾದ್ರೆ ಖಂಡಿತವಾಗ್ಲೂ ಅದನ್ನ ಸಹಿಸ್ಕೊಳ್ಳಲ್ಲ ಫ್ಯಾನ್ಸ್.
ಅದು ಸದ್ಯಕ್ಕೆ ಒಂದು ಪ್ರಶ್ನೆ ಬೇಕಾಗುತ್ತೆ.
ತೆರವು ಅನ್ನೋದಾದ್ರೂ.
ಇನ್ನೊಂದ್ ಕಡೆ ಎಲ್ಲೋ ಶಿಫ್ಟ್ ಆಗಿದೆಯಾ? ಆ ಕುತೂಹಲ ಇದ್ದೇ ಇರುತ್ತೆ. ಯಾಕಂದ್ರೆ ಒಂದು ಮಾನವೀಯತೆ ಅಂತ ಇರುತ್ತಲ್ಲ, ಕೆಲವೊಂದ್ ಕಡೆ ಅಭಿಮಾನಿಗಳ ಹೊರತಾಗಿನೂ ಒಂದು ಮಾನವೀಯತೆ ಅಂತ ಇರುತ್ತಲ್ಲ, ಆ ಆ ಪ್ರಶ್ನೆ ಇದೆ. ತಮ್ಗೇನಾದ್ರು ಐಡಿಯಾ ಇದೆಯಾ? ಅದೇನಾದ್ರು ಆಯ್ತಾ ಶಿಫ್ಟ್ ತೆರವು ಅಥವಾ ಬೇರೆ ಕಡೆ ಶಿಫ್ಟ್ ಮಾಡಿದಾರ?
ಈಗ ಆಗಿದ್ದು ನೆಲಸಮ ಅಲ್ವಾ, ಅದು ರಾತ್ರೋರಾತ್ರಿ ಅವರು ಜೆ ಸಿ ಬಿಗಳ ಮುಖಾಂತರ ನೆಲಸಮ ಆಗಿದ್ದು.
ಅದೇ ನೆಲಸಮ ಅಂದ್ರೆ
ಹಾಂ, ನೆಲಸಮ ಅಂದರೆ ಜೆ ಸಿ ಬಿಗಳಲ್ಲೇ ತೆಗೆದಿದ್ದಾರೆ ಅವರು. ಅದು ಮೂರು ಮೂರುವರೆ ರಾತ್ರಿ.
ಅಥವಾ ಅದು ತೆಗೆದು ಶಿಫ್ಟ್ ಏನಾದ್ರು?
ಸರ್, ಈಗ
ಸರ್, ಅದರ ಅವಶೇಷಗಳು ಎಲ್ಲಿದೆ ಅನ್ನೋದು ಇವತ್ತಿಗೂ ಗೊತ್ತಿಲ್ಲ.
ಇಲ್ಲ ಇಲ್ಲ ಇಲ್ಲ, ಆ ಥರ ಏನೂ ಇಲ್ಲ, ಒಂದು ಅವಶೇಷವೂ ಉಳಿಸಿಲ್ಲ. ನಾನು ಅದಕ್ಕೆ ಪೊಲೀಸ್ ಸ್ಟೇಷನಲ್ಲಿ ಮಾರನೇ ದಿವಸ ಬೆಳಿಗ್ಗೆ ಹತ್ತು ಗಂಟೆಗೆಲ್ಲ ಅದು ಹೇಗೆ ನೀವು ಡೆಮಾಲಿಷ್ ಮಾಡಿದ್ರಿ ಅದು ವಿವರ ಕೊಡಿ, ಮತ್ತು ಅಲ್ಲಿ ಅಸ್ಥಿ ಇತ್ತಲ್ವ ಅದೇನು ಮಾಡಿದಿರಿ ಅಂತ ಹೇಳ್ಬಿಟ್ಟು ನಾನು ಪತ್ರ ಕೊಟ್ಟಿದ್ದೀನಿ ಪೊಲೀಸ್ ಸ್ಟೇಷನ್ಗೆ, ನಿಮಗೂ ಗೊತ್ತಿದೆ ಅದು.
ಅದೇ ಸರ್.
ಸೊ ಪೊಲೀಸ್ ಅವರು ಅದನ್ನು ತಿಳಿಸ್ತೀವಿ ಅಂತ ಹೇಳ್ಬಿಟ್ಟು ಅಕ್ನಾಲಜ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ನಾವು ಫಾಲೋ ಅಪ್ ಅಲ್ಲಿ ಇದ್ದೀವಿ. ಅದು ವಿಷಯ ತಿಳಿದ ತಕ್ಷಣವೇ ನಾವು ಹೇಳ್ತೀವಿ. ಅದಿಲ್ಲ ಅಂತಂದ್ರೂ ಕೂಡ ಕೋರ್ಟ್ ಮುಖಾಂತರ ಹೋಗಿ ಆದರೂ ಆ ವಿಷಯಗಳನ್ನು ನಾವು ಸ್ಪಷ್ಟನೆ ತಗೋತೀವಿ.
ಸರಿ, ಇನ್ನೊಂದು ಕಡೆ ಸರ್ಕಾರ ಈ ಒಂದು ಏನು ಅದೇ ಹೇಳಿದ್ರೆ ಆರಂಭದಲ್ಲಿ ಅಭಿವೃದ್ಧಿಗೆ ಬೇಕಾಗಿರ್ತಕ್ಕಂಥ ವಿಚಾರಕ್ಕೆ ಇದನ್ನು ಕೊಟ್ಟಿದ್ದು ಅಭಿಮಾನಿ ಸ್ಟುಡಿಯೋ, ಅದಾಗಿಲ್ಲ. ಬಟ್ ಈಗ ಸ್ವಾಧೀನಕ್ಕೆ ತೆಗೆದುಕೊಳ್ಳುವಂತ ಹಕ್ಕು ಸರ್ಕಾರಕ್ಕೆ ಇದೆಯಾ ಅಂತ ಮೊನ್ನೆ ನಾವು ಗೀತಾ ಬಾಲಿ ಅವರು ಪ್ರಶ್ನೆ ಮಾಡಿದಾಗ ಸರ್ಕಾರಕ್ಕೂ ಕೂಡ ಇದ್ರ ಹಕ್ಕಿಲ್ಲ ಅನ್ನೋ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಆ ಸಾಧ್ಯತೆ ಇದೆಯಾ ಹೇಗೆ?
ಇದು ಏನಾಗಿದೆ, ಹತ್ತು ಎಕರೆ ಮಾರಾಟ ಮಾಡಬೇಕಾದ್ರೆ ಅವರೊಂದು ಕಂಡೀಷನ್ ಹಾಕಿದ್ದಾರೆ. ಎರಡು ಪಾಯಿಂಟ್ ನೀವು ಗಮನಿಸಬೇಕು. ಹತ್ತು ಎಕರೆ ಮಾರಾಟ ಮಾಡಬೇಕಾದ್ರೆ ಈ ಮಾರಾಟಗೊಂಡಂತಹ ಹಣವನ್ನು ಸ್ಟುಡಿಯೋ ಅಭಿವೃದ್ಧಿಗಲ್ಲದೆ ಬೇರೆ ಏನಕ್ಕೆ ಬಳಸ್ಕೊಂಡ್ರು ಕೂಡ ಇದನ್ನು ಕಾರಣ ಕೊಡದೆ ಮುಟ್ಟುಗೋಲು ಹಾಕ್ಕೊಳ್ಬೋದು ಅಂತ ಒಂದು. ಎರಡನೇದು, ಅವ್ರ ಅಣ್ಣ ತಮ್ಮಂದ್ರು ಈ ಹತ್ತು ಎಕರೆ ಈ ಹತ್ತು ಎಕರೆ ಪಾರ್ಟೇಷನ್ ಡೀಡ್ ಮಾಡ್ಕೊಂಡಿದಾರಲ್ಲ, ಆ ಪಾರ್ಟೇಷನ್ ಡೀಡಲ್ಲಿ ಸ್ಟುಡಿಯೋ ಅಂತ ಎಲ್ಲೂ ಮೆನ್ಷನ್ ಮಾಡ್ಕೊಂಡಿಲ್ಲ. ಅದು ಕೊಟ್ಟಿದ್ದು ಸ್ಟುಡಿಯೋಗೆ ಅಲ್ವಾ. ಬಟ್ ಇವರು ಪಾರ್ಟೇಷನ್ ವಿಭಾಗೀಯ ಪತ್ರ ಮಾಡ್ಕೋಬೇಕಾದ್ರೆ, ಅಣ್ಣ ತಮ್ಮಂದ್ರು ಭಾಗ ಮಾಡ್ಕೋಬೇಕಾದ್ರೆ ಸ್ಟುಡಿಯೋ ಅಂತ ಒಂದು ಪದನೂ ಬಳಸಿಲ್ಲ ಅದರಲ್ಲಿ. ಅಂದ್ರೆ ಇದು ಉದ್ದೇಶಪೂರ್ವಕವಾಗಿ ಅದನ್ನ ಖಾಸಗಿ ಆಸ್ತಿಯಾಗಿ ಮಾಡ್ಕೊಂಡಿದ್ದಾರೆ. ಮೂಲ ಉದ್ದೇಶದಿಂದ ಅದು ಬಹಳ ದೂರ ಹೋಗಿರೋದ್ರಿಂದ ಸರ್ಕಾರಕ್ಕೆ ಯಾವಾಗಲೂ ಹಕ್ಕು ಇದ್ದೇ ಇರುತ್ತೆ. ನೀವು ದುಡ್ಡು ಕೊಟ್ಟು ತಗೊಂಡ್ರು ಕೂಡ ರಿಯಾಯಿತಿಯಲ್ಲಿ ತಗೊಂಡಿರ್ತೀರಿ. ಅದಾದ್ಮೇಲೆ ಸರ್ಕಾರ ಯಾವ ಮೂಲ ಉದ್ದೇಶ ಕೊಟ್ಟಿರುತ್ತೋ ಆ ಉದ್ದೇಶಕ್ಕಷ್ಟೇ ಅದನ್ನು ಬಳಸಬೇಕು ಅನ್ನೋಂತಹ ನಿಯಮ ಯಾವಾಗಲೂ ಜಾರಿಯಲ್ಲಿರುತ್ತೆ. ಸೊ ಇವರು ಏನೇನೋ ಮೊನೋಪಲಿ ಮಾಡ್ಕೊಂಡ ತಕ್ಷಣನೇ ಅದು ಖಾಸಗಿ ಆಸ್ತಿ ಆಗ್ಬಿಡಲ್ಲ. ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿರ್ಲಿಲ್ಲ. ಯಾಕಂದ್ರೆ ನಮಗೆ ಪುಣ್ಯಭೂಮಿ ಸಾಕಾಗಿತ್ತು, ಅದೊಂದು ಹತ್ತು ಗುಂಟೆ ಜಾಗ, ಒಂದು ಅರ್ಧ ಎಕರೆ ಜಾಗ ಇಷ್ಟು ಸಾಕಾಗಿತ್ತು ಅಂತ ಹೋರಾಟ ಮಾಡ್ಕೊಂಡೋದ್ವಿ. ನಿಮ್ಗೆಲ್ಲ ಗೊತ್ತಿದೆ, ಆ ಹೋರಾಟದಲ್ಲಿ ನಮಗೆ ಸೋಲಾಯಿತು. ಯಾಕೆಂದ್ರೆ ನೀವು ಹಕ್ಕುದಾರಲ್ಲ, ಕೇಳಿದ್ರೆ ಕುಟುಂಬದವ್ರು ಕೇಳಬೇಕು ಅಥವಾ ಸರ್ಕಾರ ಕೇಳಬೇಕು, ನೀವು ಯಾರು ಅಂತ ಅಭಿಮಾನಿಗಳನ್ನು ಕೇಳಿದ್ರಿಂದ ಏಳು ವರ್ಷದ ನಡೆಸಿದ ಕೇಸು ಬಿದ್ದೋಯ್ತು. ಆ ಕೇಸು ಬಿದ್ದೋದ್ಮೇಲೆ ಇದೆಲ್ಲ ಆಗಿರುವಂಥದ್ದು. ಸೊ ಇಲ್ಲ ಅಂತಂದ್ರೆ ಅದರಲ್ಲಿ ನಾವು ಆಗ್ಲೇ ಈ ವಿಷಯನ ತಗೊಂಡ್ಬಿಟ್ಟಿದ್ದಿದ್ರೆ ಪಿ ಐ ಎಲ್ ಮುಖಾಂತರ ಸಮಸ್ತ ಇದರ ಮುಟ್ಗೋಲಿಗೆ ಇಷ್ಟೊತ್ತಿಗೆ ಒಂದು ತಾರ್ಕಿಕ ಅಂತ್ಯ ಕಾಣ್ತಿತ್ತು. ಆದ್ರೆ ಬಾಲಣ್ಣನ ಕೂಡ ಈ ನಾಡಿನ ಮೇರು ಕಲಾವಿದರು. ಆ ಜಮೀನನ್ನ ನಾವು ವಶಪಡಿಸ್ಕೊಂಡಾಗ ಆ ವ್ಯಕ್ತಿಗೆ ತೊಂದರೆ ಆಗಬಾರ್ದು ಅನ್ನುವಂತಹದ್ದು ನಮ್ಮ ಇರಾದೆ ಆಗಿತ್ತು.
ಅವ್ರ ಮಗಳು ಮಾತ್ರ ವಿಷ್ಣುವರ್ಧನ್ ಅವರ ಅಭಿಮಾನಿಗಳ ಪರವಾಗಿ ನಿಲ್ತೀನಿ ಅಂತ ಹೇಳ್ತಾರೆ.
ಅವ್ರ ಜೊತೆಗೆ ತುಂಬಾ ಟ್ರಾವೆಲ್ ಮಾಡಿದ್ದೀನಿ. ಅವರು ಅವರ ಕುಟುಂಬ ಜೊತೆಗೆ ಸಖ್ಯ ಬೆಳೆಸಬೇಕು ಅಂದ್ಕೊಂಡಾಗೆಲ್ಲ ಅವ್ರ ಅಭಿಮಾನಿಗಳ ಪರವಾಗಿ ನಿಲ್ತಾರೆ.
ಆ ಸಖ್ಯ ಏನಕ್ಕೆ ಬೆಳೆಸ್ತಾರೆ ಅಂತ ಹೇಳ್ಬಿಟ್ಟು ಅದು ಬಹಿರಂಗ ಸತ್ಯ. ಅಲ್ಲಿ ಏನೋ ಆಗ್ಬೇಕಾಗಿರುತ್ತಲ್ಲ, ಲಾಭಕ್ಕೋಸ್ಕರ ನಮ್ಮ ಜೊತೆ ನಮ್ಮ ಪರವಾಗಿ ನಿಲ್ತೀನಿ ಅಂತ ಹೇಳ್ತಾರೆ.
ಅವ್ರಿಗಾಗೋ ಅವ್ರಿಗಾಗೋ ಲಾಭಕ್ಕೋಸ್ಕರ ಮಾತ್ರನಾ ಅಥವಾ ಹೇಗೆ ಅಂತ?
ಯಾಕಂದ್ರೆ ನಾನು ಅವ್ರ ಜೊತೆಗೆ ಡಿ ಸಿ ಆಫೀಸ್ಗೆ ಹೋಗಿದ್ದೀನಿ, ಕೋರ್ಟ್ ಅಲ್ದಿದ್ದೀನಿ, ಹೋರಾಟಗಳ ಜಾಗಕ್ಕೆ ಬಂದಿದ್ದಾರೆ ಅವ್ರು. ಆಮೇಲೆ ಅವ್ರು ಮಾಡಿದ್ದೇನು ಮಾಡಿದ್ದೇನು ಎಲ್ಲವನ್ನೂ ನಾಡು ನೋಡಿದೆ, ನಾನು ಮಾತ್ರ ಅಲ್ಲ, ಎಲ್ಲವೂ ನೋಡಿದೆ. ಮಾಡೋದಾಗಿದ್ರೆ ಅವತ್ತೇ ಯಾಕೆ ಮಾಡಲಿಲ್ಲ, ಇವತ್ತು ಮಾತ್ರ ಯಾಕೆ ಮಾಡ್ತಿದ್ದಾರೆ? ಸೊ ಇದೆಲ್ಲವೂ ಕೂಡ ನಾಡು ನೋಡಿದೆ. ಅದರಿಂದ ಮತ್ತೆ ಮತ್ತೆ ಆ ವಿಷಯಗಳು ಬೇಡ. ಗೀತಾ ಬಾಲಿ ಅವರು ಉದ್ದೇಶ ಸರಿ ಇಲ್ಲ, ಇದು ಮಾತ್ರ ನಾನು ಹೇಳಬಲ್ಲೆ.
ಕಾರ್ತಿಕ್ ಜೊತೆ ಏನಾದ್ರು ಮಾತಾಡಿದ್ರ ಸರ್?
ಇಲ್ಲ, ಸಂಜೆ ಫೋನ್ ಮಾಡ್ತಾ ಇರ್ಬೇಕಾದ್ರೆ ಕೆ ಮಂಜು ಅವರು ಹೇಳಿದರು, ಕಾರ್ತಿಕ್ ಜೊತೆಗೆ ನಾನು ಮಾತನಾಡಿದ್ದೀನಿ ಅಂತ ಹೇಳಿ. ಆ ಸಂಬಂಧಪಟ್ಟಾಗಿ ಅವರು ಕೂಡ ಮುಂದುವರಿಸ್ತಿದ್ದಾರೆ.
ಈಗ ನಾಳೆ ಮಂಜು ಅವರು ಕೂಡ ವಿ- ಸುದ್ದಿಗೋಷ್ಠಿ ಮಾಡ್ತಾ ಇದ್ದಾರೆ. ಯಾಕೆ ಅಭಿಮಾನಿಗಳೆಲ್ಲ ಒಟ್ಟಾರೆಯಾಗಿ ಈ ಸುದ್ದಿಗೋಷ್ಠಿ ಮಾಡಲಿಲ್ಲ ಅನ್ನೋ?
ನಾನು ಅವ್ರ ಜೊತೆಗೆ ಹೋಗ್ಲಿಕ್ಕೆ ರೆಡಿ ಇದ್ದೇನೆ. ಇದು ಒಂದು ಖಾಸಗಿ ವಿಷಯ, ಇದನ್ನು ಹೇಳಬೇಕಿತ್ತು. ಸೊ ಪುಣ್ಯಭೂಮಿ ವಿಷಯಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ಹೋಗ್ತೇವೆ, ಎಲ್ಲರೂ ಒಗ್ಗಟ್ಟಾಗಿ ಹೋಗ್ತೀವಿ.
ಅಲ್ಲ, ಮಂಜು ಸರ್ ಅವ್ರು ನಾಳೆ
ಮಂಜು ಸರ್ ಯಾವ ವಿಷಯ ಮಾತನಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ.
ಸರ್, ಅಭಿಮಾನಿಗಳಲ್ಲೇ ಎರಡು ಭಾಗಗಳಿದ್ಯಾ, ವಿಭಾಗಗಳಿದ್ಯಾ, ಹೆಂಗೆ ಅಂತ?
ಅವ್ರಿಗೆ ಅದೇ ಆ ವಿಷಯ ಚರ್ಚೆಗೆ ಬರಬಾರ್ದು ಅಂತಲೇ ನಾನು ಸೋಷಿಯಲ್ ಮೀಡಿಯಾಗೆ ಹೋಗಿದ್ದು. ಅದು ಒಂದು ಮನೆ ಆದರೂ ಕೂಡ ಒಂದಷ್ಟು ಫೇವರಿಸಮ್ ಆ ಕಡೆ ಈ ಕಡೆ ಇರುತ್ತೆ, ಯಾವುದು ಹೊರತಲ್ಲ. ನಾನು ಸುಮ್ಮನೆ ಏನೋ ಹೇಳಬಾರ್ದು. ಆದರೆ ಯಾರೂ ಕೂಡ ಯಜಮಾನರ ಪುಣ್ಯಭೂಮಿ ಆಗಬಾರ್ದು ಅನ್ನೋಷ್ಟು ವಿರೋಧಗಳಾಗಲಿ, ಬೇಸರ ಆಗಲಿ, ವೈಷಮ್ಯ, ವೈರತ್ವ ಯಾವುದೂ ಇಲ್ಲ. ಸಣ್ಣ ಪುಟ್ಟ ಇರುತ್ತೆ, ಅದು ಸಣ್ಣ ಪುಟ್ಟದಲ್ಲ, ಅಷ್ಟು ದೊಡ್ಡದಾಗುವಂತಹ ಸಂಗತಿಗಳಲ್ಲ. ಸೊ ಅದರಿಂದ ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ ಪುಣ್ಯಭೂಮಿ ವಿಷಯದಲ್ಲಿ. ನಿನ್ನೆ ಬಂದಂತಹ ನೂರಕ್ಕೆ ತೊಂಬತ್ತೊಂಬತ್ತು ಜನ ಕೂಡ ಮಾತನಾಡಿದ್ದು ಪುಣ್ಯಭೂಮಿ ಅಲ್ಲಿ ಆಗಲೇಬೇಕು ಅಂತ.
ಇದಾಗಿದೆ.
ಮತ್ತೆ ಅಭಿಮಾನಿಗಳು ಒಟ್ಟಿಗೆ ಇದ್ದೀವಿ.
ಅಲ್ಲೊಂದು ಬಾಲಣ್ಣನವರ ಸ್ಮಾರಕ ಇತ್ತು, ಅದು ಅದನ್ನು ಕೆಡವಿದ್ದಾರೆ ಅಂತ.
ಸರ್, ನಾಳೆ ಕೆ ಮಂಜು ಅವರು ಮೀಟಿಂಗ್ ಕರೆದಿದ್ದಾರೆ
ಬಾಲಣ್ಣನವರ ಸ್ಮಾರಕ ಅಲ್ಲ ಅದು, ಅವರ ಒಂದು ಸಮಾಧಿ ಮಾಡಿದ್ದು. ಅದನ್ನು ಅವ್ರು ಮಾಡಿದ್ದಲ್ಲ. ಕಿಚ್ಚ ಸುದೀಪ್ ಅವರು ಅಲ್ಲಿ number seventy three Shanti Nivasa cinema shooting ಹೋದಾಗ ಅಲ್ಲಿ ಬರೀ ಆ ಮಣ್ಣಿನ ಗುಡ್ಡೆ ಮಾತ್ರ ಹಾಕಿಟ್ಟಿದ್ರಂತ. ಇದ್ಯಾರ್ದು ಹಿಂಗಿದೆಯಲ್ಲ ಅಂತ ಹೇಳಿದಾಗ ಇದು ಬಾಲಣ್ಣಂದು ಅಂತ, ಅಂಥ ದೊಡ್ಡ ನಟನ ಸಮಾಧಿ ಹೀಗಿಟ್ಟಿದ್ದಾರೆ, ಒಂದು ಸಣ್ಣ ಕಲ್ಲು ನಮ್ಮ ಕಡೆಗೆ ಈ ಪ್ರಾಣಿಗಳೇನಾದ್ರು ಸತ್ತೋಗ್ಬಿಟ್ರೆ ಇಟ್ಟಿರ್ತಾರಲ್ಲ ಹಾಗಿಟ್ಟಿದ್ರಂತ. ಆವಾಗ ಅವರು ಅದನ್ನು ಶೂಟ್ ಮಾ ಒಂದು ಅವ್ರ ತಂಡ ಕರೆಸಿ ಅಲ್ಲೊಂದು ಮಂಟಪ ಎಲ್ಲ ಕಟ್ಟಿಸಿ ಅದನ್ನೊಂದು ಪೂಜನೀಯ ಸ್ಥಳ ಮಾಡಿ ಬಂದಿದ್ದರು. ಸೊ ಎರಡು ವರ್ಷದಿಂದ ನಾನೇ ಮಾಧ್ಯಮದವ್ರಿಗೆ ಸುದ್ದಿ ಕೊಟ್ಟಿದ್ದೆ. ರಾತ್ರೋರಾತ್ರಿ ಅದನ್ನು ತೆರವುಗೊಳಿಸ್ಬಿಟ್ರು, ಅವ್ರ ತಾತನ ಸಮಾಧಿಯನ್ನೇ ತೆರವುಗೊಳಿಸ್ಬಿಟ್ರು. ಆಮೇಲೆ ಅಲ್ಲೊಂದು ಟಾರ್ಪಲ್ ಹಾಕಿ ಅಲ್ಲೊಬ್ಬ ಸೆಕ್ಯೂರಿಟಿ ಇಟ್ಟು ಅಲ್ಲಿ ಹೋಗಿ ಯಾರು ವಿಡಿಯೋ ಮಾಡಬಾರ್ದು ಅಂತ ಹೇಳಿ ಎಲ್ಲ ಭದ್ರತೆಗಳನ್ನು ಅವ್ರು ಕೈಗೊಂಡಿದ್ರು.
ಸರ್. ಈಗ ನಾಳೆ ಕೆ ಮಂಜು ಅವರು ಕರೀತಾ ಇರುವಂತ ಪ್ರೆಸ್ ಮೀಟಿಗೆ ನೀವು ಬರ್ತಿದ್ದೀರಾ?
ಇಲ್ಲ, ಅವ್ರು ನಾನು ಕರೆದಿಲ್ಲ, ನಿಮ್ಮ ಮುಖಾಂತರ ನನ್ಗೆ ಗೊತ್ತಾಗಿದ್ದು. ಸೊ ಕರೆದಿಲ್ಲ, ಕರೆದ್ರೆ ನಾನು ಬರ್ಲಿಕ್ಕೆ ಏನು ತೊಂದರೆ ಇಲ್ಲ.
ರಮ್ಯಾ ಅವರು ಒಂದು ಪೋಸ್ಟ್ ಮಾಡಿದ್ದಾರೆ ಇವತ್ತು, ಸಾಧಕರಿಗೆ ಸಾವಿಲ್ಲ, ಅಭಿಮಾನಿಗಳ ಹೃದಯವೇ ಅವ್ರಿಗೆ ಗುಡಿ ಅನ್ನೋ ರೀತಿಯಲ್ಲಿ.
ಪ್ರತಿ ನಟರು, ಪ್ರತಿ ರಾಜಕಾರಣಿಗಳು ಅವರಿಗೆ ಪ್ರಶಸ್ತಿ ಕೇಳಕ್ಕೆ ಹೋದಾಗ ಹೇಳೋ ಮಾತು ಅವರು ಪ್ರಶಸ್ತಿಗಳನ್ನು ಮೀರಿದವರು ಅಂತ. ಪ್ರತಿ ಸಲ ಅವ್ರಿಗೇನಾದರೂ ಸ್ಮಾರಕದ ವಿಷಯ ಮಾಡಿಕೊಡಿ ಅಂದರೆ ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ ಅನ್ನುವಂಥದ್ದು. ಬನ್ನಿ ಹಾಗಾದರೆ ಈ ನಾಡಿನ ಎಲ್ಲ ಸಾಧಕರ ಪ್ರಶಸ್ತಿಗಳನ್ನು ವಾಪಸ್ ತಗೋಬಿಡೋಣ, ಯಾಕಂದರೆ ಅವರೆಲ್ಲ ಪ್ರಶಸ್ತಿ ಜನರಿಗಿಂತ ದೊಡ್ಡದ ಪ್ರಶಸ್ತಿ. ಬನ್ನಿ ಎಲ್ಲ ಸಾಧಕರ ಸ್ಮಾರಕಗಳನ್ನು ಒಡೆದಾಕ್ಬಿಡೋಣ, ಯಾಕಂದರೆ ಸ್ಥಾವರ ಕಳಿ ಉಂಟು ಜಂಗಮಕ್ಕಲ್ವಲ್ಲ. ಸೊ ವಿಷ್ಣುವರ್ಧನ್ ಅವ್ರು ಕೇಳಕ್ ಬಂದಾಗ ಮಾತ್ರನೇ ಇವೆಲ್ಲವೂ ನೆನಪಾಗುತ್ತೆ, ಈ ಸ್ಲೋಗನ್ಸ್ ಎಲ್ಲ ನೆನಪಾಗುತ್ತೆ. ಯಾಕೆ ಅಂತ ನಾವು ಯಾಕೆ ಬೇರೆಯವ್ರಿಗೆಲ್ಲದಕ್ಕೂ ಆಗ್ಬೋದಾ, ಇವ್ರಿಗೆ ಮಾತ್ರ ಬೇಡವಾ?
ಅಲ್ಲ, ನೇರವಾಗಿ ಉಪೇಂದ್ರ ಅವರೇ ಟಾ ನೀವು ಸೋಷಿಯಲ್ ಮೀಡಿಯಾದಲ್ಲಿ ರಿಯಾಕ್ಟ್ ಮಾಡಿದ್ರಿ ಸರ್. ಅಂದ್ರೆ ಕೆಲವು ನಟರಲ್ಲಿ ಸುಮ್ಮನೆ ಅಂದ್ರೆ ಹ್ಮ್ ಹೇಳ್ತಾರೆ ಬರಲ್ಲ ಅನ್ನೋಂಥ ರೀತಿಯ ಬೆಳವಣಿಗೆಗಳಾಗಿದೆಯಾ ನಿಮ್ಮ ಅನುಭವಕ್ಕೆ ಬಂದಂಗೆ?
ನನ್ನ ಅನುಭವಕ್ಕೆ ಬಂದಂಗಲ್ಲ ಸರ್, ಬಹುತೇಕರು ಈ ವಿಷಯದಿಂದ ಅಂತರ ಕಾಪಾಡ್ಕೊಂಡಿದ್ದಾರೆ, ಬಹುತೇಕರು ಅಂತರ ಕಾಪಾಡ್ಕೊಂಡಿದ್ದಾರೆ, ನಮಗೆ ಯಾಕೆ ಬೇಕು ಅನ್ನೋ ಅರ್ಥದಲ್ಲಿದ್ದಾರೆ. ಸೊ ಅದನ್ನು ನಾನು ಬಲವಾಗಿ ಖಂಡಿಸ್ತೀನಿ. ಚಿತ್ರರಂಗದ ಹಿರಿಯಣ್ಣ ಅವರ ವಿಷಯದಲ್ಲಿ ಇಷ್ಟು ಅವಮಾನ ಆದಾಗ ಅದು ಅವರಿಗೆ ಆದ ಅವಮಾನ ಥರ ಅವರೆಲ್ಲ ಭಾವಿಸ್ಬೇಕಾಗಿತ್ತು. ಆದರೆ ಬೆರಳೆಣಿಕೆಯ ಜನ ಬಿಟ್ಟು ಯಾರೂ ಆ ವಿಷಯವಾಗಿ ಧ್ವನಿ ಎತ್ತಲಿಲ್ಲ. ಆ ಬಗ್ಗೆ ನನಗೆ ಭಾಳನೇ ಬೇಸರ ಇದೆ. ಚಿತ್ರರಂಗ ಇಷ್ಟೊಂದು ನೈತಿಕ ಪ್ರಜ್ಞೆಯನ್ನು ಕಳ್ಕೋಬಾರ್ದಾಗಿತ್ತು.
ಯಾಕೆ ಸರ್ ಕಲಾವಿದರಲ್ಲೇ ಒಗ್ಗಟ್ಟಿಲ್ಲ ಅಂತ ಹೇಳಿ ಯಾವ್ದಾದ್ರು ಒಂದು ಕಾರ್ಯಕ್ರಮ ಮಾಡಿದಾಗ ಕಲಾವಿದರ ಸಂಘದಲ್ಲಿ ಅಥವಾ ಯಾರಾದ್ರೂ ಸತ್ತಾಗ ನಮನ ಕಾರ್ಯಕ್ರಮ ಮಾಡಿದಾಗ ಒಂದಷ್ಟು ಜನ ಬಂದ್ರೆ ಇನ್ನು ಮಿಕ್ಕಿದವ್ರು ಬರೋದೇ ಇಲ್ಲ. ಅಂದ್ರೆ ಯಾಕೆ ಭಿನ್ನಾಭಿಪ್ರಾಯಗಳು ಕಲಾವಿದರಲ್ಲಿ ಅಂತ?
ಅದನ್ನು ಹೇಳಕ್ಕೆ ನಾನು ಯಾರು ಸರ್? ನಾನು ಚಿತ್ರರಂಗದವನಲ್ಲ ಸರ್, ನಾನು ಚಿತ್ರರಂಗದವನಲ್ಲ. ನಾನೊಬ್ಬ ಅಭಿಮಾನಿ ಸಂಘದ ಅಧ್ಯಕ್ಷ, ಒಂದಷ್ಟು ಸಾಹಿತ್ಯದ ಕೆಲಸಗಳು ಮಾಡ್ಕೊಂಡಿದ್ದೇನೆ. ಸಾಹಿತ್ಯದ ಭಾಳ ಒಳ್ಳೆಯ ಸಾಂಗತ್ಯ ಇದೆ ನನಗೆ. ಆ ವಿಷಯಗಳ ಬಗ್ಗೆ ನಾನು ಮಾತನಾಡಬಲ್ಲೆ. ಸಿನಿಮಾದು ನನ್ನ ವ್ಯಾಪ್ತಿ ಮೀರಿತ್ತು ಸರ್ ಅದು.
ಸರ್, ಈಗ ಕೋರ್ಟ್ನಲ್ಲಿ ಅವ್ರದ್ದು ಆ ಜಾಗ ಅವ್ರದ್ದು ಅಂತ ಆದ್ರೆ ಯಾವುದೇ ಸರ್ಕಾರಿ ರೀತಿಯಲ್ಲಿ ಕೋರ್ಟ್ನಲ್ಲಿ ಬಂದರೂ ಕೂಡ ಅದನ್ನ ಆ, ಬೆಳಿಗ್ಗೆ ಮಾಡಬೇಕಾಗಿತ್ತು. ರಾತ್ರೋರಾತ್ರಿ ಆ ರೀತಿ ಕ್ರಮವನ್ನ ತೆಗೆದುಕೊಂಡಿರ್ತಾರೆ ಅವರು. ಅದ್ರ ಮಾಹಿತಿ ಕೊಡದೆ ಅನ್ನುವಂಥದ್ದು ಗಮನಕ್ಕೆ ಬಂದಿರುವಂಥದ್ದು. ಅಭಿಮಾನಿಗಳನ್ನ ಪ್ರಶ್ನೆ ಮಾಡಕ್ ಹೋದಾಗೂ ಕೂಡ ಅವ್ರನ್ನ ಕರೆಸಿ ವಿಚಾರಣೆಯನ್ನ ಮಾಡೋ ಕೆಲಸ ಪೊಲೀಸರು ಮಾಡಿದ್ರು. ಆ ಬಗ್ಗೆ ಏನಾದ್ರೂ ನೀವು ಕ್ರಮ ತಗೊಂಡ್ರೆ, ಕಾನೂನು ಕ್ರಮ ಆ ರೀತಿ ಮಾಡಿರೋದನ್ನ ಕಾನೂನಾತ್ಮಕವಾಗಿ ರಾತ್ರಿ ಮಾಡೋ ಹಾಗಿಲ್ಲ ಅಂತ?
ಇಲ್ಲ, ಅವರು ಹೇಳ್ತಿರುವಂಥದ್ದು ಕೋರ್ಟ್ ಆರ್ಡರ್ ಪ್ರಕಾರ ಡಿ ಸಿ ಅವರಿಗೆ ನಾವು ಮನವಿ ಕೊಟ್ಟು ಡಿ ಸಿಯಿಂದನೇ ಪರ್ಮಿಷನ್ ತಗೊಂಡು ಪೊಲೀಸನ್ನು ಪೊಲೀಸರನ್ನು ನಿಯೋಜನೆ ಮಾಡ್ಕೊಂಡು ಮಾಡಿದ್ವಿ ಅಂತ ಹೇಳಿ ಒಂದು ಅಫಿಡವಿಟ್ ಎಲ್ಲ ಕೊಟ್ಟಿದ್ದಾರೆ. ಮತ್ತು ಎಲ್ರಿಗೂ ಹೇಳಿದ್ದಾರೆ ಕೂಡ, ಅಲ್ಲಿ ಹೋದಂಥ ಎಲ್ರಿಗೂ ಕೂಡ. ಸೊ ನಮ್ಮ ಪ್ರಶ್ನೆ ಇರುವಂತಹದ್ದು ಅಟ್ಲೀಸ್ಟ್ ಹೀಗೆ ಆರ್ಡರ್ ಬಂದ ಮೊದಲನೇದಾಗಿ ಇವರು ಫಸ್ಟ್ ಆ ಆರ್ಡ್ರನ್ನು ಇವರು ಸ ಕೋರ್ಟ್ಗೆ ಹೋಗಿದಾರಲ್ಲ, ಅಲ್ಲೊಂದು ಅನಧಿಕೃತ ಕಟ್ಟಡ ಇದೆ, ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಇದೆ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. They have not mentioned it's a memorial of Doctor Vishnuvardhan. Instead of that they have mentioned it's a illegal construction, we want to demolish that and give the permission. So ಹೀಗೆ ಹೇಳಿರೋದ್ರಿಂದ ಕೋರ್ಟ್ರು ಅದನ್ನು ಪರಿಗಣನೆ ಮಾಡಿಕೊಂಡು ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಅನ್ನ ರಿಮೂವ್ ಮಾಡೋಕ್ಕೆ ಹೇಳಿದೆ. ಮೊದಲನೇದಾಗಿ ಅವ್ರು ಹೋಗಿದ್ದಾರೆ ಅಂತಂದ್ರೆ ಅವ್ರು ದೂರ ತಾನೆ. ಅದು ಕೋರ್ಟ್ಗೆ ಆ ಅರ್ಜಿ ಬರೆಯುವಾಗ ಅವರು ಅದನ್ನ ಮರೆಮಾಚಿದ್ದಾರೆ ಅಂತಂದ್ರೆ ಅವರು ತಪ್ಪು ಮಾಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಳ್ತಾನೆ. ಮತ್ತೆ ಅವ್ರು ಕೋರ್ಟ್ಗೆ ಹೋದಾಗ್ಲೇ ನಾವ್ ಈ ತರ ಹೋಗ್ತಾ ಇದ್ದೀವಿ ಅನ್ನೋಂಥದ್ದು ಹೇಳ್ಬೋದಾಗಿತ್ತು. ಅವ್ರೇನೋ ಅಷ್ಟು ಸತ್ಯ ಹರಿಶ್ಚಂದ್ರರಾಗಿದ್ರು. ಈಗ ಬಂದ್ಬಿಟ್ಟು ನಾವು ಅವ್ರಿಗೆ ಹೇಳಿದ್ವಿ, ಇವ್ರಿಗೆ ಹೇಳಿದ್ವಿ, ಅವ್ರಿಗೆ ಗೊತ್ತು ಇವ್ರಿಗೆ ಗೊತ್ತು ಅಂತ ಅಲ್ಲಲ್ಲ. ನೀವು ಯಾಕೆ ಹೋದ್ರಿ ಫಸ್ಟ್? ಡೆಮಾಲಿಷ್ ಮಾಡುವಂಥದ್ದು ಮನಸ್ಸು ಯಾಕೆ ಬಂತು ನಿಮಗೆ ಫಸ್ಟ್? ಅದು ರಾತ್ರೋರಾತ್ರಿ ತೆರವುಗೊಳಿಸ, ಹಗಲಲ್ಲಿ ತೆರವುಗೊಳಿಸಿದ್ರೆ ಸಾವಿರಾರು ಜನ ಬರ್ತಿದ್ರು, ದೊಡ್ಡ ಗಲಾಟೆ ಆಗ್ತಿತ್ತು. ಕೋರ್ಟ್ ಆರ್ಡರ್ ಹೇಗೇನಷ್ಟಾಗಿ ಯಾರು ಒಬ್ಬರು ಮಾತಾಡ್ತಾ ಇರ್ಲಿಲ್ಲ, ಅದೇ ಆಗ್ತಿತ್ತು. ಬಟ್ ಗಲಾಟೆಗಳು ಸ್ವಲ್ಪ ಜೋರಾಗ್ತಿತ್ತು. ಆದ್ರೆ ನೀವು ಹೋಗಿದ್ದಾಕೆ ಕೋರ್ಟ್ಗೆ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ನೀವು ಹೋಗಿದ್ದೀರಿ ಅಂತಂದ್ರೆ ನಿಮ್ಮ ಮನಸ್ಸಲ್ಲಿ ಸ್ವಾರ್ಥ ಇದೆ, ನಿಮ್ಮ ಮನಸ್ಸಲ್ಲಿ ವಾಣಿಜ್ಯಾತ್ಮಕ ಉದ್ದೇಶಗಳಿದ್ದಾವೆ, ನಿಮ್ಮ ಮನಸ್ಸಲ್ಲಿ ಸಾಧಕರ ಬಗ್ಗೆ ಗೌರವ ಇಲ್ಲ. ಇದು ನಾವು ಬಂದಿರುವಂತಹ ತೀರ್ಮಾನ. ನಾವು ನಾವು ಇಂತಹ ತೀರ್ಮಾನಕ್ಕೆ ಬಂದಿದ್ದೀವಿ ಸರ್.
ಸರ್, ಅಭಿಮಾನಿ ಸಂಘದ ರಿಲೇಟೆಡ್ ಅಧ್ಯಕ್ಷರು ಯಾರಿದ್ದಾರೆ, ನಿಮ್ಮ ದುಡ್ಡಿಗೆ ಒಂದಿಬ್ರು ಅಭಿಮಾನಿಗಳಿಗೆ ಹೋಗಿದೆ ಕೋರ್ಟ್ ನೋಟಿಸು, ಡಿಸೆಂಬರ್ ತಿಂಗಳಲ್ಲೇ ಹೋಗಿದೆ ಅಂತ ಒಬ್ರು ಅಭಿಮಾನಿ ನಿನ್ನೆ ಹೇಳ್ಕೊಂಡ್ರು. ಆ ಟೈಮಲ್ಲೇ ಹೇಳ್ತಿದ್ರೆ ನಾವು ಹೋರಾಟ ಮಾಡ್ತಿದ್ವಿ, ಯಾವ ಅಭಿಮಾನಿಗಳಿಗೂ ಅದನ್ನ ತಿಳಿಸಿಲ್ಲ ಅಂತ ಒಂದ್ ಒಂದು ಅಭಿಮಾನಿ ಹೇಳಿದ್ದಾರೆ.
ಇಲ್ಲ ಮೇಡಮ್, ಇದು ಸುಳ್ಳು. ಸುಮ್ಮನೆ ಅಂದರೆ ಒಂದು ದೊಡ್ಡ ವಿಷಯ ಏನೋ ನಡೆದಾಗ ಒಂದಷ್ಟು ರೂಮರ್ಸ್ ಎಲ್ಲ ಹರಿದಾಡುತ್ತಲ್ಲ, ಹಾಗೆ ಹರಿದಾಡಿದೆ ಅಷ್ಟೇ. ಆ ಥರದ ನೋಟಿಸ್ ಬಂದರೆ ನಾವು ಇಷ್ಟೆಲ್ಲ ಮಾಡ್ತಾ ಇರೋರು, ಇಷ್ಟೆಲ್ಲ ನೋಯ್ತಾ ಇರೋರು ಸುಮ್ಮನೆ ಇರ್ತಿದ್ರು ಮೇಡಮ್. ನಮ್ಗೆ ಗೊತ್ತೇ ಇಲ್ಲ ವಿಷಯ. ಇದೇನಾಗಿದೆ, ನಾವು ಮೊದಲು ಏಳು ವರ್ಷ ಒಂದು ಕೇಸ್ ನಡೆಸಿದ್ವಲ್ಲ, ಅದು ಇದನ್ನು ಕೇಳಿದರೆ ಕುಟುಂಬದವ್ರು ಕೇಳಬೇಕು ಅಥವಾ ಸರ್ಕಾರ ಕೇಳಬೇಕು ಅಂತ ಹೇಳಿದ್ರಲ್ಲ, ಆವಾಗ ಆ ಕೇಸಿಂದ ನಾವು ಹೊರಗಡೆ ಬಂದು ಅಂದರೆ ನಮಗೆ ಸೋಲಾಯಿತು. ಆವಾಗ ನಾವು ಆ ಕೇಸ್ ಪರವಾಗಿ ಅವರು ಗೆದ್ದುಕೊಂಡು ಹೋದರು ಬಾಲಕೃಷ್ಣ ಅವ್ರ ಕುಟುಂಬದವರು. ಅದಾದ್ಮೇಲೆ ಇವರು ಅಪೀಲ್ ಹೋಗಿರೋದು ಬೇರೆ ಕೇಸ್ ಮುಖಾಂತರ. ಅವ್ರದ್ದು ಅಣ್ಣ ತಂಗಿಯರ ಜಗಳದ್ದು ಒಂದು ಕೇಸ್ ಇತ್ತಲ್ಲ, ಆ ಕೇಸ್ ನಂಬರಲ್ಲಿ ಇವರು ಎಂಟ್ರಿ ಆಗಿದ್ದಾರೆ. ನಮಗೆ ಹಳೆ ಕೇಸಲ್ಲಿ ಇವ್ರು ಬಂದಿದ್ದಿದ್ರೆ ನಮ್ಗೆ ಅಟ್ಲೀಸ್ಟ್ ಗೊತ್ತಾಗ್ತಿದೆ, ನಮ್ಮ ಲಾಯರ್ಗಾದ್ರೂ ಗೊತ್ತಾಗ್ತಿತ್ತು ಇಲ್ಲ ಏನೋ ಬೆಳವಣಿಗೆ ಆಗ್ತಿದೆ ಅಂತ ಹೇಳಿ. ಬಟ್ ಇವರು ಬೇರೆ ಕೇಸು ನಂಬರನ್ನು ಹಾಕೊಂಡು ಅಲ್ಲಿ ಹೋಗಿ ಈ ಡೆಮಾಲಿಷನ್ಗೆ ಪರ್ಮಿಷನ್ ತಗೊಂಡಿದ್ದಾರೆ. ಆ ಪರ್ಮಿಷನ್ ಹಾಗೆ ತಗೊಂಡಿದ್ರಿಂದ ನಮಗೆ ಅದರ ಮಾಹಿತಿ ಸಿಗಲಿಲ್ಲ. ಮತ್ತೆ ಅವ್ರು ನೋಡಿ ಎಷ್ಟು ಬುದ್ಧಿವಂತರಂದ್ರೆ ಜನವರಿ ಇಪ್ಪತ್ತೈದಕ್ಕೆ ಅವ್ರಿಗೆ ಆರ್ಡರ್ ಬಂದಿದೆ, ಜನವರಿ ಇಪ್ಪತ್ತೈದಕ್ಕೆ ಆರ್ಡರ್ ಬಂದಿದೆ ಇಡೀ ವರ್ಷ. ಬಟ್ ಅವ್ರು ಡೆಮಾಲಿಷ್ ಮಾಡಿರೋದು ಮೊನ್ನೆ ಆಗಸ್ಟ್ ಎಂಟನೇ ತಾರೀಕು. ಅಂದರೆ ಈ ಆರು ತಿಂಗಳಲ್ಲಿ, ಸಾರಿ ಎಂಟು ತಿಂಗಳಲ್ಲಿ ಅವ್ರು ಯಾ ಯಾಕಾದ್ರು ಅಂದರೆ ನಾವು ಇಮ್ಮಿಡಿಯೇಟಾಗಿ ನಮ್ಗೆ ಗೊತ್ತಾಗ್ಬಿಟ್ಟಿದ್ದರೆ ನಾವು ಹೋಗಿ ಸ್ಟೇ ಆರ್ಡರ್ ತಂದುಬಿಡ್ತಿದ್ವಿ. ಆದರೆ ಪ್ರತಿಯೊಂದು ತೀರ್ಪು ಕೂಡ ಸ್ಟೇ ಆರ್ಡರ್ಗೆ ಒಂದಷ್ಟು ಅವಧಿ ಇರುತ್ತೆ, ನಾವು ಹೋಗಿ ತರ್ಬೋದಾಯ್ತು. ಈ ವಿಷಯ ನಮ್ಗೆ ಗೊತ್ತಾಗಬಾರ್ದಂತಾನೆ ಮುಚ್ಚಿಟ್ಟು ಅವ್ರು ಎಂಟು ತಿಂಗಳು ಬಿಟ್ಟು ಡೆಮಾಲಿಷ್ ಮಾಡಿದ್ದಾರೆ ಅಂದ್ರೆ ಗೊತ್ತಾಗುತ್ತೆ ಅವರು ಒಂದು ದೊಡ್ಡ ಪ್ಲಾನ್ ಮಾಡ್ಕೊಂಡೇ ಇಳಿದಿದ್ದಾರೆ ಅಂತ. ಮತ್ತೆ ನಮಗೆ ಹೇಗೆ ಗೊತ್ತಾಗುತ್ತೆ ಮೇಡಮ್?
ಸರ್, ಈಗ ಆ ಪ್ಲೇಸ್ ಅಲ್ಲಿ ಮಾಲ್ ಕಟ್ತಾರೆ, ಆಮೇಲೆ ಆ, ಮಾಡ್ತಾರೆ ಅಂತ ಒಂದು ಮಾತಿದೆ, ಮತ್ತೊಬ್ರು ಪೊಲಿಟಿಷಿಯನ್ಸ್ ಇನ್ಕ್ಲೂಡ್ ಆಗಿದ್ದಾರೆ ಅನ್ನೋ ಒಂದು ಮಾತಿದೆ. ಸೊ ಇದ್ರ ಬಗ್ಗೆ ನಿಮ್ಗೆ ಅರಿವಿದ್ಯಾ?
ಇದು ಇಲ್ಲದೆ ಇದ್ರೆ ಅವ್ರ ತಾತನ ಸಮಾಧಿಯನ್ನ ಯಾಕೆ ನೆಲಸಮ ಮಾಡಬೇಕು? ಏನು ಕಾರಣ ಏನಿತ್ತು? ವಿಷ್ಣುವರ್ಧನ್ ಅವರ ಸಮಾಧಿನ ಯಾಕೆ ನೆಲಸಮ ಮಾಡಬೇಕಿತ್ತು? ಅಭಿಮಾನಿಗಳನ್ನ ಒಳಗಡೆ ಬಿಡ್ದಂಗೆ ಯಾಕೆ ತಡಿಬೇಕಾಗಿತ್ತು? ಅಭಿಮಾನಿಗಳು ಅಲ್ಲಿಗೆ ಹೋದ್ರೆ ಗೇಟಲ್ಲಿ ಹೊಡೆದು ಒಂದು F I F I R ಆಗಿದೆ. ಮೂರು ಜನ ಅಭಿಮಾನಿಗಳನ್ನ ಹೊಡೆದಿದ್ದಾರೆ ಗೇಟಲ್ಲಿ. ಯಾಕೆ ಅಷ್ಟೊಂದು ದಾರ್ಶ್ಯ ತಗೋಬೇಕಾಯ್ತು? ಇಷ್ಟು ವರ್ಷಗಳು, ಹದಿನಾಲ್ಕು ಹದಿಮೂರು ವರ್ಷ ಚೆನ್ನಾಗಿದ್ದಂಥವ್ರು, ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದಂಥವ್ರು ಇದ್ದಕ್ಕಿದ್ದಂಗೆ ಈ ಥರದ ಬೆಳವಣಿಗೆಗಳು ಏನಕ್ಕೆ ಮಾಡಿದ್ರು ಅಂದರೆ ಅವರಿಗೆ ಅಲ್ಲಿ ವಾಣಿಜ್ಯಾತ್ಮಕ ಉದ್ದೇಶಗಳಿದೆ. ಒಂದು ಮಾಲ್ ಬರ್ತಿದೆ ಅಥವಾ ಒಂದು ಯಾವುದೊಂದು ಅಪಾರ್ಟ್ಮೆಂಟ್ ಬರ್ತಿದೆ ಅಂತ ಅಂದ್ಕೊಂಡ್ರೆ ಅಲ್ಲಿ ಅವ್ರ ತಾತನ ಸಮಾಧಿ ಕೂಡ ಅದಕ್ಕೆ ನೆಗೆಟಿವ್. ಅದು ಅಲ್ಲಿ ಯಾರು ಬಂದು ಫ್ಲ್ಯಾಟ್ ಖರೀದಿ ಮಾಡಲ್ಲ ಸಮಾಧಿ ಪಕ್ಕದಲ್ಲಿ, ಅಲ್ಲಿ ಯಾರು ಬಂದು ಮಾಲ್ ಕಟ್ಟಲ್ಲ ಸಮಾಧಿ ಪಕ್ಕದಲ್ಲಿ. ಸೊ ಅವ್ರ ತಾತನ ಸಮಾಧಿಯನ್ನು ತೆಗೆದ್ರು. ಯಾರಿಗಾದ್ರೂ ಗೊತ್ತಾಗುವಂಥ ವಿಷಯ, ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ತೆಗೆದ್ರು. ಇದು ಬಹಿರಂಗ ಸತ್ಯ ಮೇಡಮ್.